ನಿಂಗಮ್ಮ, ಅಮ್ಮ, ನಿಂಗಮ್ಮ.
ಯಾವಳು?
ನಾನು ಕಣಮ್ಮ ಕಮ್ಲಿ.
ಏನು?
ಅಮ್ಮ, ಗುರುವಾರ ನನ್ನ ಮದುವೆದೆ ಬಂದ್ಬಿಡಮ್ಮ. 15 ಕಾರ್ಡ್ ಮಾಡ್ಸಿದ್ನ, ಎಲ್ರಿಗೂ ಕೊಟ್ಬಿಟ್ಟೆ. ಈಗ ನಮ್ಗೆ ಗೊತ್ತಿರೋರ್ಗೆ ಹಂಗೆ ಬಾಲೆ ಹೇಳದ ಅನ್ಬಿಟ್ಟು ಬಂದೀನಿ, ಬಂದ್ಬಿಡಮ್ಮ.
ಅಯ್ಯೋ ಬಚ್ಚಲಿ ಮುಂಡೆ, ನಾಚಿಕಾಕಿಲ್ವ ನಿನ್ಗೆ? ನೇ ನಿನ್ ಜನ್ಮಕ್ಕೆ ನಾಚಿಕಾಕಿಲ್ವಾ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ.
ಯಾಕಮ್ಮ ನೀನು ಸರಿ ಬಿಡು, ಬಂದ್ರೆ ಬಾ, ಬರ್ದರಿರು. ಇದೇನಿದು ಮದ್ವೆಗೆ ಹೇಳಕ್ ಬಂದ್ರೆ ಹಿಂಗೆಲ್ಲ ಮಾತಾಡ್ತೀಯ ನೀನು?
ಥೂ, ನಿನ್ ಮಾನಕ್ ಬೆಂಕಿ ಇಕ್ಕ, ನಾಚಿಕಾಕಿಲ್ವ ನಿನ್ಗೆ? ಯಾಕೆ ಕರೆಕ್ ಬಂದಿದ್ದೀನಿ ನಾನು? ಆ ನಿನ್ನ ಕಿತ್ತೋಗಿ ನಿಂತಿದ್ದ ನಾನು ನಿನ್ ಮದುವೆ ಬರಕ್ಕೆ? ಏ ಲೋಪರ್ ಮುಂಡೆ, ಅಲ್ಲ ಯಾಕೆ ನಿನ್ಗೇನು ಕೇರ್ ಬಂದಿರೋ ನಿನ್ಗೆ? ಲೋಪರ್ ಮುಂಡೆ, ನನ್ನ ಮನೆ ಮಕ್ಳು ಬರ್ಬೇಕಲ್ಲ ಗುರ್ಸಟಿ. ನಿನ್ನಿಂದ ಇವತ್ತು ನನ್ನ ಮಗನ ಜೀವನ ಹಾಳಾಗಿತ್ತು. ಲೋಪರ್ ಮುಂಡೆ, ಯಾಕೆ ನನ್ನ ಮಗನ ಫೋನ್ ಮಾಡಿದೆ ನೀನು? ಯಾಕೆ ಫೋನ್ ಮಾಡಿದೆ ನೀನು ಲೋಪರ್ ಮುಂಡೆ? ನನ್ನ ಮಗನ ಜೊತೆ ಮದುವೆ ಆಯ್ತಿದ್ಯಾ ನೀನು?
ಅಮ್ಮ ಕೂತ್ಕೋ, ಏನ್ ಹಿಂಗ್ ಮಾತಾಡಿ ನೀನು? ಮನೆ ಮಕ್ಳು ಬಂದವ್ರಿಗೆ ಹಿಂಗೆ ನೀನ್ ಮಾತಾಡೋದು, ಗೌರವ ಕೊಡೋದು ನೀನು?
ಕೊಡ್ಬೇಕು ನಿನ್ಗೆ ಗೌರವವ, ಒಸಿ ಉಳ್ಸ್ಕೊಂಡಿದ್ಯಾ ಗೌರವ ಕೊಡಕ್ಕೆ ನಿನ್ಗೆ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನೀನ. ಯಾವ ಬುದ್ಧಿ ಕಲಿನ ನೀನು? ನಿನ್ ಮಾನಕ್ ಬೆಂಕಿ ಕ. ಲೋಪರ್ ಮುಂಡ್ಯಾರ, ಕಿತ್ತೋದ್ ಮುಂಡ್ಯಾರ, ಗುರ್ಸಟ್ಟಿರ, ನಮ್ಮ ಮನೆ ಹಾಳು ಮಾಡಿದ್ರಲ್ಲ ಮುಂಡ್ಯಾರ. ನಮ್ಮ ಮನೆ ಹಾಳಾದಂಗೆ ನಿಮ್ಮ ಮನೆ ಯಾವಾಗ ಹಾಳಾಗೋದು? ಯಾವಾಗನೇ ಧೂಳಿಪಟ ಆಗೋದು? ಏ ಲೋಪರ್ ಮುಂಡೆ, ಏ ಗುರ್ಸಟಿ, ನನ್ನ ಮಗನ ಜೀವನ ಒಂದೇ ಹಾಳು ಮಾಡಿದ್ರಲ್ಲ ಲೋಪರ್ ಮುಂಡೆ. ನನ್ನ ಮನೆ ಬಾಗ್ಲಿಗೆ ಯಾಕೆ ಬಂದಿದ್ದಿ? ಯಾವ ಮದುವೆ ನಿನ್ಗೆ? ನೇ ಗಂಡೋಲ್ ಗರ್ತಿ ನೀನು, ಮಗಳ ಮದುವೆ ಮಾಡಿದ್ದಿ, ನಿನ್ಗೆ ಈ ವಯಸ್ಸಲ್ಲಿ ಮದುವೆ ಬೇಕನೇ? ನೇ ಲೋಪರ್ ಮುಂಡೆ, ನಿಮ್ ಸರಿಯಾದ ಗಾಳಿಗಾರ ತೆಗಿನಿಲ್ಲ ಅಂದ್ರೆ ಮಾತ್ರ ನಾನು ನಿಂಗ ಮಲ ಬರ್ಲ ಹೊರ್ಟ್ ಕಳಿಸ್ತೀನಿ ನಂಗೆ ಗಳಿಗೆ ನಿಂತ್ಕೊಂಡ್ರೆ ಕರ್ದೋಣೆ ಲೋಪರ್ ಮುಂಡೆ ನೀನು. ನನ್ನ ಮಗನ ಫೋನ್ ಯಾಕೆ ಉಣ್ಣಕ್ ಮಾಡಿದ್ದೆ ನೀನು? ನನ್ನ ಮಗನ ಫೋನಲ್ಲೇ ಏ ಲೋಪರ್ ಮುಂಡೆ.
ಅಯ್ಯಮ್ಮ ಇದೇಕಮ್ಮ, ಅಯ್ಯಮ್ಮ ನೀನ್ ಬಂದ್ರೆ ಬಾ, ಬರ್ದರಿರು. ಈಗ ಇದಕ್ಕೆ ಹಿಂಗ್ ಆಡ್ತಾ ಇದೀ ನೀನು? ನಾನು ಹೋಯ್ತೀನಿ ನಾನು.
ಎಲ್ಗೋದಿನೇ ನೇ, ಎಲ್ಗೋದಿ ನೋಡು, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾನೆ ನೀನು. ನೀನು ಅತ್ತ ಗಿತ್ತ ಅಲ್ಲಾಡಕ್ ಬಿಡಕ್ಕಿಲ್ಲ ನಿನ್ಗೆ ಲೋಪರ್ ಮುಂಡೆ ನಿನ್ಗೆ. ಇರ್ನೆ ಇರ್ನೆ ತತ್ತೀನಿ ಬರ್ಲ, ನೇ ಬರ್ಲ ತಂದು ಬರ್ಲ ಮಕ ಕೇಳ್ತೀನಿ, ಪರ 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 ಪರನೆ ತಡೆ ತಡೆ ನಿನ್ ಮಾಡ್ತೀನಿ. ಲೋಪರ್ ಮುಂಡೆ, ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ನೇ ಲೋಪರ್ ಗುಸಟಿ. ಯಾವ ಮಕ ಒತ್ಕ ಬಂದೆ ನೀನು? ಯಾವ ಮಕ ಒತ್ಕ ಬಂದೆ ನೀನು? ಹೆಂಗ್ ಬಂದೆ ನೀನು? ಹೆಂಗ್ನೆ ಬಂದೆ ನೀನು ಲೋಪರ್ ಮುಂಡೆ ನೀನು? ನಾಚ್ಕಾಯ್ಕುಣೆ ನಿನ್ ಜನ್ಮಕ್ಕೆ ನಾಚ್ಕಾಯ್ಕಿಲ್ವ ಲೋಪರ್ ಮುಂಡೆ? ಮಾನ ಕರುಣೆ ಬಟ್ಟೆ ಇಕ್ಕಿರೋದು. ಏ ಗುರ್ಸಟಿ, ಯಾವ ಮದುವೆ ಆಯ್ತೀನಿ ನೀನು? ನನ್ನ ಮನೆ ಜೀವನ, ನನ್ನ ಮಗನ ಜೀವನ ಯಾಕೆ ಹಾಳು ಮಾಡಕ್ ನಿಂತಿದ್ದೇನೆ? ನನ್ನ ಸೊಸೆ ಒಳ್ಳೊಳಗಿರೋದು ಬಂದ ತಿರ್ಗವ ಇಲ್ಲ ಬರ್ದೋಗಿರಿ ಇವತ್ತು ನಮ್ಮ ಮನೆ ಹಾಳಾಗಿ ಧೂಳಿಪಟ್ಟಾಗದಲ್ಲ. ಆ ಲೋಪರ್ ಮುಂಡೆ, ಇನ್ಯಾರು ಬಿತ್ತಿಲ್ವಾ? ನನ್ನ ಮಗನ ಯಾಕೆ ಫೋನ್ ಮಾಡಿದ್ದೆ ನೀನು? ಇರ್ನೆ ತತ್ತೀನಿ, ಇರ್ನೆ ಸೇವೆ ಮಾಡ್ತೀನಿ ಇರು. ಮಂಗ್ಲಾರ್ತಿ ಮಂಗ್ಲಾರ್ತಿ ಮದುವೆಗೆ ಹೆಂಗೋ ಮಂಗ್ಲಾರ್ತಿ ಮಾಡ್ಬೇಕಲ್ಲ ನಿನ್ಗೆ. ಯಾಕೆ ಸೇವೆ ಮಾಡ್ತೀನಿ ಇರ್ನೆ ಇರ್ನೆ, ಯಾಕೆ ಪೂಜೆ ಮಾಡ್ತೀನಿ ಇರ್ನೆ ಮುಂಡೆ ನಿನ್ಗೆ.
ಅಮ್ಮ ಆಯ್ತು ಬಿಡಮ್ಮ, ನೀನ್ ಬರ್ದ ಸಿಕ್ಕಿಲ್ಲ ಮದ್ವೆಗೆ, ಬರ್ದ ಸಿಕ್ಕಿಲ್ಲ ನೀನು. ಇದೇಕಮ್ಮ ಹಿಂಗೆಲ್ಲ ಮಾತಾಡಿ ನೀನು? ನಿನ್ ಮಗನ್ನ ನಾನೇನು ಮಾಡ್ದೆ? ನಿನ್ ಮಗನ್ ಮಾತಾಡಕ್ ಕೇಳಿತ? ನಿನ್ ಮಗನ್ನ ಯಾವಾಗ ಇರ್ಸ್ಕೊ ನೀನು?
ಅಯ್ಯೋ ಲೋಪರ್ ಮುಂಡೆ, ನೀನು ಎತ್ತೆ ಬೆಂಕಿ ನನ್ನ ಮಗ ಗಂಡ್ಸು ಕಣ್ಣೆ. ಫೋನ್ ಮಾಡ್ದೆ ಯಾಕೆ ಫೋನ್ ಮಾಡಕ್ ಹೋಗಿದೆ ನೀನು? ನನ್ನ ಮಗನ ಫೋನ್ ಮಾಡಕ್ಕೆ ಹೇಳಿತಾ? ಯಾಕೆ ಮಾಡಿದೆ ನೀನು? ಯಾಕೆ ಮಾಡ್ಬೇಕಾಗಿತ್ತು ನೀನು?
ಅಯ್ಯಮ್ಮ ಆಯ್ತು ಬಿಡು, ಈಗ ಸದ್ಯಕ್ಕೆ ನೀನ್ ಬರ್ದವ್ರು ಸಿಕ್ಕಿಲ್ಲ ನೀನು. ನಾನು ನಮ್ದು ತಮ್ದು ಅನ್ಕೊ ಕರೆಯಕ್ ಬಂದು ಇದೇಕಮ್ಮ ಹಿಂಗಡಿಯ ನೀನು? ನಮ್ದು ತಮ್ದು ಅತ್ತಾಗೆ ಒಂದ್ ಮಾತು ಬರ್ತದೆ ಹೋಯ್ತದೆ, ಒಂತ ಜಗಳ ಆಡ್ಬೇಡ್ದು, ಒಂತ ಇರೋರ್ ನಾವು ಚೆನ್ನಾಗಿರ್ಬೇಕು ಅಂತ ಆಸೆ ಮಾಡ್ತೀವಿ ನಾವು. ಇದೇಕಮ್ಮ ಹಿಂಗಡಿ ನೀನು?
ಏನಾಡನೆ ಏನಾಡನೆ ನಿನ್ಗೆ? ಜಾಸ್ತಿ ಮಾತಾಡ ನೀನು, ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿಯ.
ಅಯ್ಯೋ ಅಮ್ಮನ, ಅಮ್ಮ ನೀನ್ ಬಂದ್ರಷ್ಟು ಬಿಟ್ರಷ್ಟು ಇದೊಳೆ ಸರಿ ಆಯ್ತು. ಇದಕ್ಕಮ್ಮ ಬಾಯಿಗೆ ಬಂದ ಮಾತಾಡಿ ನೀನು? ಒಸಿ ತೂಕವಾಗಿ ಮಾತಾಡೋದ್ ಕಲಿ ನೀನು.
ನಾವೇನ ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡ್ ಕುತ್ಕೊಂಡ್ರ ಅದೇ. ಏನೋ ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು ಅಂತ ಕರೆಯಕ್ ಬಂದ್ರೆ ಇದೇ ನಿಂಗೆ ಅಡಿಯ ನೀನು? ನೀನ್ ಬಂದ್ರೆ ಅಷ್ಟು ಬಿಟ್ರೆ ಅಷ್ಟಮ್ಮ, ನೀನ್ ಬರ್ನೆ ಬೇಡ ನನ್ ಮದ್ವೆಗೆ.
ಆ ಓಡ್ ಬರ್ತಿದೆ ಕಣ್ಣೆ, ಈ ಹುಡುಗಿ ಕತ್ತಿದೆ ಹೋಯ್ತಿದೆ ಒಂದು ಸೀರೆ ತಕೊಂಡು ಹೊಸ ಸೀರೆ ಸುತ್ಕೊಂಡು ಓಡ್ ಬರೋದ ಅಂತ. ಓಣೆಣೆ ಓಣೆ ಮಾರ್ಕೆಟ್ ಗುರ್ಸತಿ ನ್ಯಾಯವಾಗಿ ಬುದ್ಧಿ ಕಲೀರ್ನೆ. ಯಾರು ಮಕ್ಕೆ ಕ್ಯಾಕು ಸುತ್ಬಿಟ್ಟಾರ ನಿಮ್ಗೆ ಸಣ್ಣ ಎತ್ತಿ ಬಾಲ್ ಮುನ್ನಾಕ. ಥೂ, ನಿಮ್ದೊಂದು ಬಾಳ್ನೆ, ನಿಮ್ದೊಂದು ಬಾಳ. ಈ ಬಾಳ್ ಬದುಕ್ಬೇಕನೆ ನೀವು? ಈ ಬಾಳ್ ಬದುಕ್ಬೇಕಾ? ನಾಚ್ಕಾಕಿಲ್ವಾ? ಒಂದೇ ನನ್ನ ಮಗನ ಸಂಸಾರ ಹಾಳು ಮಾಡಿದಲ್ನೇ ನೀನು ಲೋಪರ್ ಮುಂಡೆ. ನ್ಯಾಯವಾಗಿ ಬುದ್ಧಿ ಕಲಿನೆ ನೀನು, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ ಸಣ್ಣ ಎತ್ತಿ ಬಾಲ್ ಮುನ್ನಾಕ ತಿರ್ಗಾ ಒಂದು ನಾಚ್ಕಿಲ್ದಾನೆ ಮಾತಾಡ್ತೀಯಲ್ನೇ, ನಾಚ್ಕಿಲ್ವ? ನಿನ್ ಮಾನ ಮರೋದಿಲ್ಲ ನಿನ್ಗೆ? ನಿನ್ನಿಂದ ನನ್ನ ಮಗ ಜೈಲ್ ಮೆಟ್ಲು ಹತ್ಬಿಟ್ಟು ಬಂದಂಗಾಯ್ತಲ್ನೇ. ತಿರ್ಗಾ ಬಂದೋಳೆ ಯಾವ ಮಕ ಹೊತ್ಕೊ ಬಂದಿದ್ದೀರೋ ಕಣೆ. ಥೂ, ಅದೇನು ನಿಮ್ಮ ಮಾನಕ್ ಬೆಂಕಿ ಕಕನ್ ಹೋಗು. ಅದೇನು ಮಾನ ಮರೋದಿದ್ದದ ಇಲ್ವೋ ಕಣೆ ನಿಮ್ಗೆ? ನಿಮ್ ಲೋಪರ್ ಬಾಲ್ ಮುನ್ನಾಕ ನ್ಯಾಯವಾಗಿ ಬುದ್ಧಿ ಕಲಿ. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲಿಗೆ ಅದು ಇದು ಅಂತ ನ್ಯಾಯ ತಕ ಬಂದ್ಬಿಟ್ಟಿಯ ನೀನು? ಹುಷಾರು, ಇವತ್ತಿಗೆ ಕೊನೆ. ಏನೋ ಬಂದಿದೆ ಅನ್ಬಿಟ್ಟು ಬರ್ಲಾರ ಹೊಡೆದಾನೆ ಕಳಿಸ್ತಾನೆ ನಿನ್ನ. ಇನ್ನೊಂದ್ಸತಿ ತಿರ್ಗು ನೋಡ್ಬೇಡ ನೀನು ಲೋಪರ್ ಮುಂಡೆ. ನಿನ್ನಿಂದ ನನ್ನ ಮನೆ ಮಾನ ಮರೋದೆಲ್ಲ ಹೋಯ್ತು. ನನ್ನ ಮಗ ಹೋಗಿ ಜೈಲ ಕೂತ್ಕೊಳ್ಳಂಗಾಗಿತ್ತು. ನನ್ನ ಮಗನ ಜೈಲಿನ ಕರ್ಕ ಬರೋದಕ್ಕೆ ಜೀವ ಬಿಟ್ಬಿಟ್ಟಿನಿ ನಾನು.
ಅಯ್ಯೋ ಅಮ್ಮ, ಬಿಟ್ಬಿಡಮ್ಮ, ನಿನ್ ತಮ್ಮ ನಿನ್ ಕಾಲ್ ಕಟ್ಕೊತೀನಿ. ನಿನ್ ಮನೆ ಬಾಗ್ಲು ಬಂದಲ್ಲ, ನಾನು ಎಕಡ ತಕೊಂಡ್ ನಾನೇ ಹೊಡ್ಕೋಬೇಕು. ತಪ್ಪಾಯ್ತು, ಬಿಟ್ಬಿಡು.
ಬಿಡೋದಲ್ಲ ಲೋಪರ್ ಮುಂಡೆ, ನಿನಗೆ ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ನಿನ್ಗೆ ಮದುವೆ ಬೇಕು ನಿನ್ಗೆ ಮದುವೆ ನಾಚಿಕೆ ಕೂಡ ನಿನ್ಗೆ.
ನನ್ನ ಇಷ್ಟ, ನಾನು ಹೆಂಗಾರ ಐತಿ, ನಿನ್ಗೇನ್ ಕಷ್ಟ? ಓ, ಸರಿ ಬಿಡು. ಏನ್ ನಿನ್ ಮಗನ್ ಮದ್ವೆ ಆಗಕ್ ಬಂದಿದಾನ?
ನಾನು ಮಗನ ಮದುವೆ ಹಾಕೊಂಡ್ರೆ ಕೈ ಕಾಲಿ ಹೆಂಗ್ ಮುರಿದು ಮೂಲೆ ಕುಣಿಸ್ತೀನಿ ಗೊತ್ತಾ? ನನ್ನ ಮಗನ ಗಂಟ ಕಣ್ಣು ಹಾಕಿದ್ರೆ ನಿನ್ ಕಣ್ ಕಿತ್ತಾಕ್ಕೊಡ್ತೀನಿ ಹುಷಾರು. ಕಾಂಟ ನಿಂತ್ಕೊಂಡ್ ಮಾತಾಡ್ಸ್ತಾ ಇರೋದು ಹೆಚ್ಚು ಇಲ್ಲಿ ಬಾಯಿ ಮುಚ್ಕೊಂಡ್ ಹೊಂಟೋಗು. ಇಲ್ಲ ಅಂದ್ರೆ ನಿನ್ ಸರಿಯಾದ ಕೆಲಸಗಳೇ ಆಗೋದು ನಿನ್ಗೆ.
ಅಯ್ಯೋ ಹೋಯ್ತೀನಿ ಹಾಕು. ಏನ್ ನಿನ್ ಮನೇಲಿ ಏನು ಹಾಸ್ಕೊಂಡ್ ಗುಡ್ಸ್ಕೊಂಡ್ ಉಣ್ಣಕ್ ಬಂದಿಲ್ಲ ಕತೆ, ಒಳ ಆಡ್ಬೇಡ ನೀನು.
ಹಾ ಬಾಣೆ ತೀಟ್ ಬಂದದೆ ನಿನ್ನ ಕೂಡಾಕೊಂಡು ಇಲ್ಲಿ ಹಾಸ್ಕೊಂಡ್ ಗುಡ್ಸ್ಕೊಂಡ್ ಉಣ್ಬೋವ ಅಂತ ಬಿಡಕ್ಕೆ.
ಏನನ್ ಬಂದಿದಾನೆ, ಸುಮ್ ಕುತ್ಕಮ್ಮ ಇದೆ ಕಮ್ಮ, ಹೆಂಗ್ ಮಾತಾಡಿ ನೀನು?
ಏನ್ ಬಂದಿಯ ನೀನು? ಅದೇನ್ ಬಾ ನೋಡ್ತೀನಿ ನಾನುವೇ. ಅದ್ ಹೆಂಗ್ ಬಂದಿಯ ನೀನು? ಅವು ಮುಚ್ಕೊಂಡು ಹೋಗ್ನೆ, ಬಾಯಿ ಮುಚ್ಕೊಂಡು ಬಂದವಳೆ ಮಾನ್ಗೆಟ್ಟೋಳೆ. ಮದುವೆ ಕರೆಕ್ಟ್ ಬಂದವಳೆ ಮದುವೆಗೆ. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಬತ್ತಿದ್ರ ನೀನು? ತಿರ್ಗಾ ಯಾವ ಜನ್ಮ ಹೊತ್ಕ ಬಂದಿದ್ದೀನಿ ನೀನು? ಥೂ, ನಿಮ್ ಬಾಳಕ್ ಬೆಂಕಿ ಇಕ್ಕ. ನಾನೇ ಆಗಿದ್ರು ನಿಮ್ಮ ಮನೆ ಬಂತ ನಾನು. ಏಯ್ ನಾಚಿಕೆ ಮಾನ ಮರುವದಿ ಅದೇನು ಮಾರ್ಗಿರ್ಕೊಬಿಟ್ಟಿದ್ದೀರಿ? ಮಾನ ಮರುವದಿ ಅಲ್ಲನ್ವೇ? ಥೂ.
ಅಯ್ಯೋ ಅಮ್ಮ, ನೀನ್ ಬರ್ನೇ ಬೇಡ ನನ್ ಮದ್ವೆಗೆ. ಅಯ್ಯಯ್ಯೋ, ಏನು ಏನು ಗೋಲಿ ಅತ್ತಾಗೆ ಅನ್ಕೊಂಡು ಕರೆಕ್ ಬಂದ್ರೆ ಅದಕ್ಕೇನು? ಅದಕ್ಕೂ ನನ್ ಮದ್ವೆಗ್ ಬರಕ್ ಅದೃಷ್ಟ ಬೇಕು. ಇವಾಗ ಮಾವ.
ನೇ ಬಾ ಬಾ ಮನೇಲಿ ಬಡ ಸೇವೆ ಮಾಡ್ಕೊಟ್ಟನು ಬಂದವಳೆ ನಾಚಿಕಿಲ್ದನೆ. ನಿಂಗಮ್ಮ ನಿಂಗಮ್ಮ ಅನ್ಕೊಂಡದ್ ಯಾವ ದಾಕ್ಸತ್ತಿದ್ದದ್ನೇ ಬಾಣಲಿ ಗಂಟ ನಿನಗೆ ಮಾಡ್ಕೊಟ್ಟ ನಿನ್ಗೆ. ಥೂ, ಯಾರ್ಗಂಗ್ ಬೈತೀನಿ ಮಗ? ಅವಳು ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ಕಾಮ್ಲಿ ಮೊದಲು ಕನಕ ಮದುವೆ ಕಾರ್ಡ್ ಕೊಡಕ್ಕೆ. ಮಾನಕ್ಕೆ ಮುಂಡೆ ಮಾನ್ಗೆಟ್ ಮುಂಡೆವೇನ ದಿರದ್ರ ಮುಂಡೆವೇನ ಅಲ್ಲ ಕಾರ್ಡ್ ಕೊಡಕ್ ಬಂದವಳು ನೋಡಿ ನನಗೆ ನಿಂಗಮ್ಮ ನಿಂಗಮ್ಮ ಅಂತ ಕೂಕತ ಕೂತವಳೆ. ಸರಿ ಅದೊಳಕಂತ ಹಾಕು ಅವಳುವೆ. ಥೂ ಪಾಪ ಸುಮ್ಮನೆ ಹೇಳದಲ್ಲ ಗೋವಿಂದಣ್ಣು ಸಾವಿತ್ರಕ್ಕನು ಅಷ್ಟು ಮಾನವಾಗಿ ಇತ್ಕೊಂಡು ಹೆಂಗಿದ್ರು. ಈ ಮುಂಡೆ ಸೇರ್ಕೊಬಿಟ್ಟು ಪಾಪ ಅವ್ರ ಮಾನ ಮರೋದಿಲ್ಲ ಅಂತ ತೆಗ್ದಾಕ್ಬಿಟ್ಲಲ್ಲ ನಿಮಗೆ. ಇನ್ನೇನಕ ಇಂಥ ಕಿತ್ತೋದ್ ಮುಂಡೆರ್ನ ತಂದ್ರೆ ಸೊಸೆರು ಅನ್ಕೊಂಡು. ಅಯ್ಯ ಹಂಗೂ ಇವಳು ಬೇಡವೇ ಬೇಡ ಅಂತಿತ್ತಿಲ್ವ ಅವ್ನು ಮದುವೆ ಮಾಡ್ಕೋಬೇಕಾರೆ? ಏನು ಚೆನ್ನಾಗದೆ ಇವ್ನು ನೋಡಕ್ ಸುಮಾರಾಗವನೆ. ಆಮೇಲಿಂದ ಅದು ಇದ್ದಳೋ ಇರಕ್ಕಿಲ್ವ ಇವಳು ಇದ್ದಂಗೆ ಆಯ್ತಾ ಇವಳು ಅನ್ಕೊಂಡು ಬೇಡ ಅಂದಿದ್ಲು ಅವಳು ಸಾವಿತ್ರಕ್ಕ ಪಾಪ. ಇವನು ಕುಂದ ಮಗ ನೋಡಿ ನಾನು ಕೆಂಪ್ ಕೆಂಪ್ ಕಂಡ್ಲು. ಅವಳನ್ನೇ ಆಯ್ತೀನಿ ಅವಳನ್ನೇ ಆಯ್ತೀನಿ ಅಂತ ಕುಣಿನಿಲ್ವಾ ಇವಳು ಬೇಡ ಬೇಡ ಅನ್ಕೊ ಬಂದ್ಬಿಟ್ಟಿದ್ಲು. ಅಕ್ಕನ ಮನೆ ಅವಳೆ ಯಾಕೋ ಸರ್ ಬತ್ತಿಲ್ಲ ವಾತಾವರಣ, ಬೇಡ ಬೇಡ ಅನ್ಕೊಂಡು ಬಂದ್ಬಿಟ್ಟಿದ್ಲು. ಹೆಣ್ಣು ನೋಡಕ್ಕೆ ಹೋಗ್ಬಿಟ್ಟು ಅವನು ಇಲ್ಲ ಇಲ್ಲ ಮಾಡಿದ್ರಲ್ಲಿ ಮಾಡಿ ಏನಾರು ಆಯ್ಕಿಲ್ಲ ಅಂದವನು ಬೀರಣ. ಏನಾರು ಋಣ ಸಂಬಂಧ ಇತ್ತು ಆಯ್ತು, ಇವಳಿಗೆ ಏನು ಬಂದಿರೋದು ಕೇಡು, ಈಗ ಅಂತ ಮದುವೆ ಆದಳಂತೆ, ಆಗ್ಬೇಡ್ದವಳು ಮದುವೆಯ, ಮಕ್ಕಳು ಮೊಮ್ಮಕ್ಳು ಕಂಡಿರೋಳು. ಥೂ ಮಾನ್ಗೆಟ್ ಮುಡವೇನ ಅದೇನು ಒಬ್ಬ ಹೊಟ್ಟೆ ಇದೇನು ಬಟ್ಟೆ ಮಾನಕ್ಕಿಕ್ಕಿದಾರ ಅದು ಯಾಕೆ ಕಿಕ್ಕಿದಾರ ಕಾಣಕನವ. ನನಗೆ ಹೊತ್ತುತ್ತದೆ ಕ್ವಾಪ ಕ್ವಾಪ ನೋಡ್ತದೆ, ನಗ್ನು ಬರ್ತದೆ ಕನಕ. ಅಲ್ಲ ಏನು ಮದುವೆಗೆ ಕರೆಯಕ್ಕೆ ಬಂದವಳಲ್ಲ, ಎಂತವಳು ಇರ್ಬೇಕಕ್ಕ ಇವಳು, ಸರಿ ಅದೊಳಕಂತ ಹಾಕು ಇವಳುವೆ. ಅಯ್ಯೋ ಸರಿಯಾಗದಕ್ಕ ತಾಕವ, ಹೆಂಗಾರ ಇರ್ಲ ಹಾಕು. ಮುಡಿಯರ್ಗೆ ಮಾನ ಮರುವದಿದ್ದದ ಮಾಡು ಬಂಗ್ವ. ಎಲ್ಲ ಇವ್ರು ಬರ್ನೇ ಇಲ್ವಲ್ಲ ಕೆಂಪಿನವೇ ಸುಬ್ನವೇ ಫೋನ್ಗಿನ್ ಮಾಡಿದ್ರೆ? ಹಾಂ ಮಾಡಿದ್ರೆ ಬರ್ತಾ ಇದಾರಂತೆ. ಅವ್ರ ಅಪ್ಪ ಬರ್ಲಿ ಅಂತ ಕಾಯ್ತಿದ್ರಂತೆ ಲತಾರ ಅಪ್ಪನ ಹಂಗೂ ಇರಿ ಇರಿ ಅಂತ ಹಿಂಸೆ ಮಾಡಿದ್ರಂತೆ, ಏನೋ ತತ್ತೀವಿ ಅಂತ ಬೇಡ ಅನ್ಕ ಬಂದ್ರಂತೆ. ಮಾದೇವನ ಮನೆಗೆ ಹೋಗ್ಬೇಕಲ್ಲ ಬಂದೀಗ. ಅದಕ್ಕೆ ಯಾಕ ರೆಡಿಯಾಗು, ಬಂದ ತಕ್ಷಣ ಹೋಗ್ಬಿಡುವೆ ಅಂತ ಕರ್ಕ ಬಂದ್ಬಿಡುವೆ. ಹ್ಞೂ ಹೋಯ್ತೀನಿ ಸುಮ್ಕಿರವ, ಕರ್ಕ ಬರ್ತೀನಿ ಸುಮ್ಕಿರು. ಹೋಗ್ಬಿಟ್ಟು ಹೇಳ್ಕೊಂಡು ಕರ್ಕ ಬರ್ತೀನಿ, ಬಂದ್ಬಿಟ್ಟು ಸುಮ್ಕಿರಿ ಇವರು ಓಟ್ ಬರ್ತೀನಿ. ಅದಕ್ಕೆ ಕೇಳಿದೆ ನಾನು, ಹೋಗೋದ ಅಂದ್ಬಿಟ್ಟು ಅವ್ನು ಬಂದ ತಕ್ಷಣ ಹೋಗ್ಬಿಟ್ಟು ಸರಿ ಆಯ್ತದೆ, ಏನಾದ್ರು ಒತ್ತಾಯ್ತದೆ, ಇಲ್ಲಾಂದ್ರೆ ಕಳ್ಸಕ್ಕಿಲ್ಲ ಅವರು ಸಂದಾದ್ರೆ. ಇನ್ನು ಅವನು ಅಷ್ಟೊತ್ತಿನಲ್ಲಿ ನಾನು ಬಿಟ್ಬಿಟ್ಟು ಅಲ್ಲಿ ಉಳ್ಕೊಳಕ್ಕೂ ಇಲ್ಲ, ಬಿಟ್ಬಿಟ್ಟು ಬರ್ತಾನೆ ಮೇಲೆ. ಸರಿ ಆಯ್ತು, ಬಂದ ತಕ್ಷಣ ಹೋಗುವೆ ಬಿಡು. ಬರ್ತಾ ಇದ್ದಾರಂತೆ ಕತೆ, ಫೋನ್ ಮಾಡಿದ್ರು ಕತೆ, ಸುಬ್ಬ ಫೋನ್ ಮಾಡಿದ, ಬರ್ತೇವೆ ಕಣವ ಅಂತ ಹೇಳ್ಕೊಂಡು ಮಾಡಿದಕಂತೆ. ಸರಿ ಸರಿ ಆಯ್ತು. ಎಲ್ಲೋದ್ಲು ಕೆಂಪಿ? ಸೋಬಿತರ ಮಂತ ಕೊಟ್ ಬರ್ತೀನಿ ಕಣತ್ತೆ ಅನ್ಬಿಟ್ಟು ಹೋದ್ಲು. ಅಕ್ಕ ಹಂಗನ್ನುವೆ ಕೆಂಪಿಗೆ ಎಸದಿ ಫೋನ್ ಮಾಡಿ ಕರೀಲಿ ಹಬ್ಬಕ್ಕೆ, ಊರಲ್ಲಿ ಮಾಡಕ್ಕಿಲ್ವಲ್ಲ ಕಾರ ಹಬ್ಬವ, ಫೋನ್ ಮಾಡ್ಲಿ ಹಂಗನ್ನಕ. ಅಂತೀನಿ ಹಾಕು, ಅಂತೀನಿ ಹಾಕವ. ಸರಿ ಸರಿ ಅನ್ನು. ಅಂತೀನಿ, ಆತ ಗೋಗಳಲ್ಲಿ ಬರ್ಲಿ ಸುಮ್ಕಿರಂಗ ಅಂತೀನಿ. ಅಯ್ಯ ಚೆನ್ನಾಗಿರ್ತಾರೆ, ನೀನೇ ಉಳಿ ಹಿಂತೇಕ ಸುಮ್ಕಿನೆ ಮಗ. ಓದೋಳು ನಿನ್ನ ಕೆಲಸ ಎಷ್ಟು ಮುಗಿಸ್ಕೊ ಬರೋದು ಅನ್ನಕ್ಕಿಲ್ಲ, ಇಲ್ಲಿ ಇದೆಲ್ಲ ತಗೊಂಡೋಗಿ ಹೇಳ್ತೀಯೇ, ಅವ್ರವ್ರಿಗೆ ಮಕ್ ಮುನ್ಸ್ ಬರ್ತದೆ. ಈಗ ನೀನು ಸರಿಯಾಗೋದು ಈಗ ತಪ್ಪೋಯ್ತಾ, ಈಗ ನೀನು ಚೆನ್ನಾಗಿರ್ನೇ ಬೇಕಾನೆ ಮಗ ಸೊಸೆ ಕುಟ್ಟೆ, ಸುಮ್ಮನೆ ಅವ್ರನ್ನ ನಿಷ್ಠುರ ಮಾಡ್ತೀನಿ ನೀನು, ನಿನ್ಗಿಲ್ಲ ಬುದ್ಧಿ ಇಲ್ಲ ಕಂದ್ಬಿಡು ನಿನಗೆ. ಅಯ್ಯೋ ಏನು ಮಾಡಿಯಾಕ ಏನು ಮಾಡಿ, ನನ್ನ ಪರಿಸ್ಥಿತಿ ಎತ್ತಾಗೆ ಅಂತ ಸಾಯನೇ ಹೋಗು. ನಾನು ನಿಜಕ್ಕೂ ಈ ನನ್ನ ಮಗ ಒಂದ್ಸತಿ ಹಂಗೆ ಕೋಪ ಹತ್ತಿಸ್ತಾನೆ ನೋಡಿ, ನೆನೆ ದಿವಸ ಓಡ್ ಬಂದೆ ಅನಾಮತ ಕಾಲಿಗೆ ಬಿದ್ಬಿಟ್ಟ, ನನಗೆ ಕಳ್ಳು ಚುರ್ಕಂದ್ಬಿಡ್ತು ಕನಕ. ಸರಿ ಆಯ್ತದೆ ಬಿಡು, ಹೇಳ್ತೀನಿ ಫೋನ್ ಮಾಡು ಅಂತೀನಿ. ಹ್ಞೂ ಸರಿ ಕನಕ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.